ಅಣ್ಣ, ನಮ್ಮ ಮನೆ ಹತ್ರ ಗಟ್ರ ಕೆಲಸ ಮಾಡ್ತಿದ್ದಾರೆ.
ಗಟ್ರ ಕೆಲಸ ಮಾಡ್ತಾ ಇದಾರೆ? ಆಯ್ತು, ಬಂದೆ. ಯಾರು ಕೇಳಿ ಗಟ್ರ ಕೆಲಸ ಮಾಡತ್ತಾರೆ ಇವ್ರು? ಕೇಳಿ ಕೆಲಸ ಕೇಳಿ ಕೆಲಸ ಮಾಡೋದು.
ಯಾರು ಕೇಳ್ಬೇಕು?
ನೀವು ಗಟ್ರ ಕೆಲಸ ಮಾಡ್ತಿರೋದು ನಮ್ಮ ಸಿಮ್ಮನ್ಗೆ ಏನಾದ್ರು ಗೊತ್ತಾದ್ರೆ ನಿಮ್ಮ ಕತೆ ಅಷ್ಟೇ.
ಅಣ್ಣ, ಏನೋ ಗೊತ್ತಿಲ್ಲ ಅಣ್ಣ, ನಮ್ಮ ಕಾಂಟ್ರಾಕ್ಟರ್ ಕಳಿಸ್ತೀನಿ ನಾನು, ಬರ್ತಾನೆ ಅಣ್ಣ. ಬಂದ್ರೆ ನಾ ಇದು ಮಾಡ್ತೀನಿ ಅಣ್ಣ.
ಬೇಗ ಬೇಗ ಕೆಲಸ ಮುಗಿಸ್ರು, ಮೇಲಿಂದ ಕಾಲ್ ಬರ್ತಾ ಇದೆ. ನೀವು ಈ ಥರ ಸ್ಲೋ ಮಾಡ್ತಾ ಇದ್ರೆ ಹೇಗೆ ನಾನು ಕೆಲಸ ಮಾಡೋದು ಮುಂದೆ?
ಅಣ್ಣ, ಕೆಲಸ ಮಾಡಕ್ ಬಿಡ್ತಾ ಇಲ್ಲ ಅಣ್ಣ, ಇದು ಮಾಡ್ತಾ ಇದಾರೆ ಅಣ್ಣ.
ಸರಿ ಸರಿ, ಏನು ಕೆಲಸ ನಿಲ್ಲಿಸ್ತಾ ಇದ್ದೀರಾ? ಬರ್ತೀನಿ ಈಗ. ಯಾರಪ್ಪ ಕೆಲಸ ನಿಲ್ಲಿಸಿದ್ದು?
ಇವರ ನೋಡ್ರಿ, ಇವರೇ ಕೆಲಸ ನಿಲ್ಸಿದ್ದು.
ಯಾಕಪ್ಪ ಏನಾಯ್ತು?
ಇಲ್ಲ ರೀ, ಇದು ಕಟ್ಟೋದು ಮಾಡತ್ತಿದ್ರಿ ನಾವು, ಅದ್ರ ಕೆಲಸ ನಿಲ್ಸಿದ್ವಿ.
ನಮ್ಮೂರಾಗ ಗಟ್ರ ಕೆಲಸ ಮಾಡಂಗಿಲ್ಲ.
ಮಾಡಬಾರ್ದು ಕೆಲಸ. ನಿಮ್ಮೂರು ಒಳ್ಳೇದಾಗ್ಲಿ ಅಂತ ನಾವು ಕೆಲಸ ಮಾಡಕ್ಕೆ ಬಂದಿರೋದಿಲ್ಲಿ.
ನೀವು ಕೆಲಸ ಮಾಡ್ತಾ ಇರೋದು ನಮ್ಮ ಸಿಮ್ಮನಿಗೆ ಗೊತ್ತಾದ್ರೆ ನಿಮ್ಮ ಕತೆ ಅಷ್ಟೇ.
ಓಹೋ, ಆ ಸಿಂಹ ನಿಮ್ಮೂರಲ್ಲಿ ಅಷ್ಟೊಂದು ಹವಾ ಮಾಡಿದಾನ?
ಈ ಊರಲ್ಲಿ ಅವ್ರಂದ್ರೆ ಎಲ್ಲರೂ ಹೆದರ್ತಾರೆ, ಅವ್ರನ್ನ ಕಂಡ್ರೆ ಎಲ್ರಿಗೂ ಭಯ.
ಯಾಕಣ್ಣ ಏನಾಯ್ತು?
ಇವರು ನಮ್ಮ ಸಿಂಹದ ಬಗ್ಗೆ ಕೇಳ್ತಾ ಇದ್ದಾರೆ.
ಸಿಂಹನ ಬಗ್ಗೆನಾ? ಸಿಂಹ ಅಂದ್ರೆ ಏನ್ ಗೊತ್ತಾ? ಗ್ಲಾಸ್ಗೆ ಎಣ್ಣೆ ಹಾಕ್ಬೇಕಂದ್ರೆ ಸಿಂಹನ ಅನುಮತಿ ಪಡಬೇಕು. ಹಂಗೆ ಈ ಗ್ಲಾಸ್ಗೆ ಇಷ್ಟೇ ಎಣ್ಣೆ, ಇಷ್ಟೇ ಸೋಡಾ, ಇಷ್ಟೇ ನೀರು ಹಾಕ್ಬೇಕಂತ ಅವನ ಅನುಮತಿ ಪಡೆದೇ ಎಣ್ಣೆ ಹೊಡಿಬೇಕು. ಅಂಥದ್ರಲ್ಲಿ ಸಿಂಹನ ಅನುಮತಿ ಇಲ್ಲದೆ ಗಟ್ರ ಕೆಲಸ ಮಾಡ್ತಾ ಇದ್ದೀರಾ. ಗಟ್ರ ಕೆಲಸ ಅಂದ್ರೆ ಅವ್ರಿಗೆ ಆಗಲ್ಲ ಅಂತ ಗೊತ್ತಿಲ್ಲ ನಿಮಗೆ?
ಅಣ್ಣ, ನಾ ಹೇಳಿಲ್ಲ ಕೆಲಸ ಬೇಡ ಅಂತ ಹೇಳ್ತಾ ಇದಾರೆ, ಅದನ್ನ ನೋಡೋಣ
ಅದೆಲ್ಲ ಮಾಡ್ಲಿಕ್ಕಾಗಲ್ಲ, ಸರ್ಕಾರದಿಂದ ಆದೇಶ ಬಂದಿದೆ, ಕೆಲಸ ಶುರು ಮಾಡ್ತೀವಿ ಅಷ್ಟೇ. ಓಯ್, ಅವ್ನು ಇವರಲ್ಲಿ ಅಷ್ಟೊಂದು ಹವಾ ಮಾಡಿದ್ದೆ ನಾನು.
ನೋಡ.
ನಾನೊಂದ್ಸರಿ ನೋಡ್ಬೇಕಲ್ಲ.
ಸಿಂಹನೇ ಬಂತು, ಸಿಂಹನೇ ಬಂತು, ಸಿಂಹ ಸಿಂಹ.
ಏನ್ರೋ ನಿಮ್ಮ ಸಮಸ್ಯೆ?
ನಮ್ಮೂರಲ್ಲಿ ಏಳು ಗಟರ ಮಾಡ್ತಾ ಇದ್ದಾರೆ.
ಯಾರನ್ನ ಕೇಳಿ ಮಾಡ್ತಾ ಇದ್ದಾರೆ?
ಇವರೇ ನೋಡೋಣ ಗಟರ ಮಾಡ್ತಾ ಇರೋದು.
ಏನೋ ಗೊತ್ತಾಗಲ್ವ ನಿಂಗೆ?
ಸರ್ಕಾರದಿಂದ ಆದೇಶ ಆಗಿ ಬಂದೈತಿ.
ಈ ಊರಲ್ಲಿ ಗಟರ ಮಾಡಿದ್ರೆ ಸಮಸ್ಯೆ ಆಗುತ್ತಂತ ಗೊತ್ತಲ್ವ ನಿನಗೆ? ಕುಡುಕರಿಗೆ ಎಷ್ಟು ಸಮಸ್ಯೆ? ಅವರು ಕುಡಿದು ಬಂದು ಬಿದ್ದರೆ ನೀನು ಇರ್ತೀಯೋ ಅಥವಾ ನೀನು ಸರ್ಕಾರ ಇರುತ್ತ?
ಹಾಗಿದ್ರೆ ನಮ್ಮ ಅಧ್ಯಕ್ಷನ ಕರ್ಕೊಂಡ್ ಬರ್ತೇನೆ.
ಯಾವ ಅಧ್ಯಕ್ಷ ಆದ್ರೆ ಏನಲ್ಲಿ, ಇಲ್ಲಿ ನಂದೇ ಸರ್ಕಾರ, ನಂದೇ ರಾಜಕೀಯ, ನಾನೇ ಈ ಸಿಂಹ ಅಂದ್ರೆ ಈ ಸಿಂಹ.